ಸಿ ಹೋಟ್ಲ್ ಹತ್ರ ಇರುವಂತಹ ಇದೊಂದು ಮರ. ಈ ಮರ ಬೆಳಗಿಂದನೂ ಕಡಿತಾ ಇದ್ದಾರೆ. ಇದು ಕಡಿಯೋಕ್ಕೆ ತುಂಬ ಕಷ್ಟನೂ ಆಗ್ತಿದೆ. ಸೊ ವೆಹಿಕಲ್ಗಳು ಈಗನೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇಷ್ಟೆಲ್ಲ ಇದೆ, ವಾಹನಗಳ ದಟ್ಟಣೆ. ಮುಂದೆ ಯಾವ ರೀತಿ ಅಂತ ನನಗೇನೂ ಗೊತ್ತಿಲ್ಲ. ಬಟ್ ಈ ಒಂದು ಮರ ಕಡಿಯೋಕ್ಕೆ ಬೆಳಗಿಂದನೂ ಸರ್ವ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಕಷ್ಟನೂ ಆಗ್ತಿದೆ. ಈ ಮರ ಬುಡ ನೋಡಿ ಎಷ್ಟು ದೊಡ್ಡದಿದೆ. ಇಂಥದ್ದು ಇನ್ನು ಎಂಟ ಒಂಬತ್ತು ಮರ ಇದೆ ಸಾಗರದಲ್ಲಿ ಕಡಿಯೋಂಥದ್ದು. ಅದು ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ. ಸೊ ಈಗ ಬಹಳ ದಿನಗಳ ನಂತರ ಈ ನಮ್ಮ ಫಾರೆಸ್ಟ್ ಹಾಗೂ ರಾಷ್ಟ್ರೀಯ ಹೆದ್ದಾರಿಯವರ ಹಗ್ಗ ಜಗ್ಗಾಟದಲ್ಲಿ ಕೊನೆಗೆ ಈ ಮರ ತೆಗೆಯುವಂಥ ಮುಕ್ತಿ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡ್ಬೋದು ನೀವು, ಈ ಮರ ತೆಗ್ದಿದ್ದಾರೆ. ಇನ್ನು ಕರೆಂಟ್ ಬಂದಿಲ್ಲ ಅಂತ ಎಷ್ಟು ದಿನ ಮತ್ತೆ ಎಷ್ಟು ದಿನ ಆಗತ್ತೋ ಗೊತ್ತಿಲ್ಲ. ನೋಡಿ, ಈಗನೇ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎಷ್ಟೆಲ್ಲ ವಾಹನಗಳು ತಿರುಗ್ತವೆ ಸಾಗರದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ. ಇನ್ನು ಮುಂದೆ ರಾಷ್ಟ್ರೀಯ ಹೆದ್ದಾರಿ ಆದರೆ ಇದಕ್ಕೆ ಬಹಳಷ್ಟು ಕಷ್ಟ ಆಗತ್ತೆ. ಬಟ್ ನಾನಂತೂ ತೋರ್ಸೋ ತೋರಿಸಿದ್ದೀನಿ. ಈ ಮರ ಇವತ್ತು ಕಡಿತಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ಬಟ್ ಸಾಧ್ಯವಾದಷ್ಟು ನಾನು ನಿಮಗೆ ತೋರಿಸುವಂಥ ಸುದ್ದಿ ಇದು Live Sagar K A ಫಿಫ್ಟೀನಲ್ಲಿ ಮಾತ್ರ. ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ಸಮಗ್ರವಾಗಿ ಹೋರಾಟ ಮತ್ತು ಸಮಗ್ರವಾಗಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದ್ದು ಫ್ರ್ಯಾಂಕಿ ಲೋಪೋ ಕೆ ಎ ಫಿಫ್ಟೀನ್ ಮಾತ್ರ. ಅದಕ್ಕೆ ನಿಮ್ಮ ಸಹಕಾರ ಬೆಂಬಲ ಯಾವತ್ತೂ ಇರಲಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ಹೈವೇ ಆದರೆ ಮುಂದಿನ ದಿನದಲ್ಲಿ ವಾಹನಗಳು ಎಷ್ಟು ಇರ್ತವೆ ಅಂತ ಇಲ್ಲೇ ಗೊತ್ತಾಗತ್ತೆ. ನೋಡೋಣ ಇವತ್ತು ಯಾವ ರೀತಿಯಲ್ಲಿ ಮರ ತೆರವು ಕಾರ್ಯಾಚರಣೆ ಮಾಡ್ತಾರಂತ. ಒಂದು ಬೆಳಗಿಂದ ತೆಗಿತಾನೆ ಇದ್ದಾರೆ. ಇದು ಸೊ ತುಂಬ ದೊಡ್ಡದಿತ್ತು. ಇನ್ನು ಕಾಲು ಪರ್ಸೆಂಟ್ ತೆಗಿಯೋಕ್ಕೆ ಇವತ್ತು ಇಡೀ ದಿನ ಆಗಿದೆ. ಇನ್ನು ಪೂರ್ಣ ತೆಗಿಯೋಕ್ಕೆ ಇನ್ನು ಎಷ್ಟು ದಿನ ಆಗತ್ತೋ ಗೊತ್ತಿಲ್ಲ. ಅದ್ರ ಬುಡ ತೆಗಿಯೋಕ್ಕೆ ಇನ್ನು ಒಂದು ದಿನ ಬೇಕೇನೋ ಇವರಿಗೆ. ಸೊ ಅದನ್ನು ನಾನು ತೋರಿಸಿದ್ದೀನಿ. ಇನ್ನು ಎಂಟತ್ತು ಮರಗಳಿದ್ದಾವೆ. ಅದು ಆದಷ್ಟು ಬೇಗ ಅರಣ್ಯ ಇಲಾಖೆಯವರು ಹಾಗೂ ರಾಷ್ಟ್ರೀಯ ಹೆದ್ದಾರಿಯವರು ಇದರ ತೆರವು ಕಾರ್ಯಾಚರಣೆ ಮಾಡ್ತಾರೆ. ಎಷ್ಟು ಬೇಗ ಮಾಡ್ತಾರೆ ಅಂತ ಕಾದಿರ್ಸೋಣ. ಹೀಗೆ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Live Sagar K fifteen ವೀಕ್ಷಿಸಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ ನಮಗೆ ನಮ್ಮ ಚಾನಲ್ಗೆ ಬೆಂಬಲ ಕೊಡಿ. ಧನ್ಯವಾದಗಳು. ಇವತ್ತಿಗೆ ಈ ಮರ ಕಡ್ದು ಮುಗ್ದಿರ್ಬೇಕು. ಮತ್ತೆ ಇನ್ನು ಇದು ಕಡಿಯೋದು ಯಾವಾಗಲೂ ಏನೋ ಗೊತ್ತಿಲ್ಲ. ಸೊ ಕಡ್ದಾಗ, ಪೂರ್ಣ ಕಡ್ದಾಗ ನಿಮಗೆ ಮಾಹಿತಿಗಳು ಕೊಡ್ತೀನಿ ನಾನು. ಇದು ಬಹಳಷ್ಟು ಅಂದರೆ ಕಷ್ಟನೇ, ಬಟ್ ಅಷ್ಟೇ ಒಳ್ಳೆಯದ ಮಿಷನರೀಸ್ ಬೇಕಾಗತ್ತೆ. ಆದರೆ ಇವ್ರ ಕೈಯಲ್ಲಿರೋಂಥ ಒಂದು ಕ್ರೈನ್ ತಗೊಂಡು ಪಾಪ ಒಬ್ಬ ವರ್ಕರ್ ಇದನ್ನು ಏನು ಮಾಡ್ಬೋದು? ಒಳ್ಳೊಳ್ಳೆ ವಸ್ತುಗಳನ್ನು ತಂದು ಇದನ್ನು ಕಟಿಂಗ್ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಅಂಥ ಸ್ಥಿತಿಗತಿ ಕಾಣ್ತಾ ಇಲ್ಲ. ಮತ್ತೆ ಇದು ಇನ್ನೊಂದೆರಡು ದಿನ ಕಳೆಯತ್ತೆ, ನೋಡೋಣ ಮುಂದಿನ ದಿನದಲ್ಲಿ ಇವರು ಎಷ್ಟು ಬೇಗ ಪೂರ್ಣ ಮಾಡ್ತಾರೆ ಅಂತ.